ಇವಳು ವಿಷಕನ್ಯೆ. ಯಾಕಂದ್ರೆ ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಗಂಡನನ್ನೇ ಹಾವಿಂದ ಕಚ್ಚಿಸಿ ಕೊಲೆ ಮಾಡಿದ್ದಾಳೆ. ಸಾಯಿಸಿದ್ದು ಅಲ್ಲದೆ ತಾವಿಬ್ರು ಬಚಾವಾಗೋಕೆ ಮಾಸ್ಟರ್ ಪ್ಲಾನ್ ಮಾಡಿದ್ರು. ಈ ಕೊಲೆಗಡುಕರು ಮೂವರು ಮಕ್ಕಳನ್ನ ತಬ್ಬಲಿ ಮಾಡಿದ್ದಾರೆ. ಇವರು ಎಷ್ಟು ಚಾಲಾಕಿ ಅಂದ್ರೆ ಪೊಲೀಸರಿಗೂ ಸ್ಟಾರ್ಟಿಂಗ್ನಲ್ಲಿ ಇವರಿಬ್ಬರ ಮೇಲೆ ಅನುಮಾನನೇ ಬಂದಿರಲಿಲ್ಲ. ಆದ್ರೆ ಅವರು ತಂದಿದ್ದ ಹಾವೇ ಅವರಿಬ್ಬರನ್ನ ಸಿಕ್ಕಾಕಿಸಿತ್ತು. ಹಾಗಾದ್ರೆ ಏನಿದು ಸರ್ಪಸುಂದರಿಯ ಸ್ಟೋರಿ? ಯಾರಿವಳು ವಿಷಕನ್ಯೆ? ಕೊಲೆಯಾದವನು ಯಾರು? ಈ ಹಾವಿನ ಕಥೆ ಏನು? ಪೊಲೀಸರಿಗೆ ಹಾವು ಕೊಟ್ಟ ಕ್ಲೂ ಏನು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಮೀರಟ್ನಿಂದ. ಅದು ಮೀರಟ್ನ ಅಕ್ಬರ್ಪುರ್ ಸಾದತ್ ಎಂಬ ಊರಿನ ಭೈನ್ಸುಮಾ ಪ್ರದೇಶ. ಅವತ್ತು 13 ಏಪ್ರಿಲ್ 2025. ಮೀರಟ್ನ ಅಮಿತ್ಗೆ ಬೆಳ್ಬೆಳಗ್ಗೆ ಅವನ 5 ವರ್ಷದ ಮಗ ಎಪ್ಸೋಕ್ ಹೋಗ್ತಾನೆ. ಗ್ರೌಂಡ್ ಫ್ಲೋರಲ್ಲಿ ಮಲಗಿದ್ದ ಅಪ್ಪನ ಹತ್ರ ಹೋಗಿ, ಅಪ್ಪ ಎದ್ದೇಳು, ಟೀ ತಂದಿದ್ದೀನಿ ಅಂತ ಕರೀತಾನೆ. ಕೈಯಲ್ಲಿದ್ದ ಟೀ ಲೋಟ ಪಕ್ಕಕ್ಕಿಟ್ಟು ಅಪ್ಪನನ್ನ ಅಲುಗಾಡಿಸಿ 2-3 ಸಲ ಎಬ್ಬಿಸ್ತಾನೆ. ಆದ್ರೆ ಅಪ್ಪ ಎದ್ದೇಳೋದೇ ಇಲ್ಲ. ಬಹುಶಃ ಅಪ್ಪ ಸುಮ್ಮನೆ ನನ್ನ ಜೊತೆ ಆಟ ಆಡ್ತಿರ್ಬೇಕು ಅಂತ ಅವನು ಹೊತ್ಕೊಂಡಿದ್ದ ಕಂಬಳಿ ತೆಗೆದು ಅಪ್ಪನ ಮೇಲೆ ಬಿದ್ದು ಮುತ್ಕೊಡೋಕೆ ಹೋಗ್ತಾನೆ. ಕಂಬಳಿ ತೆಗೆದ ಕೂಡಲೇ ಕಿಟಾರನ್ನೇ ಕಿರ್ಚ್ಬಿಡ್ತಾನೆ. ಅಮ್ಮ ಅಮ್ಮ ಅಂತ ಜೋರಾಗಿ ಕೂಗೋಕೆ ಶುರು ಮಾಡ್ತಾನೆ. ಯಾಕಂದ್ರೆ ಅಪ್ಪ ಮಲಗಿದ್ದ ಕಾಟ್ ಮೇಲೆ ಒಂದು ದೊಡ್ಡ ಗಾತ್ರದ ಹಾವು ಸಿಂಬಿ ಕಟ್ಕೊಂಡು ಮಲಗಿತ್ತು. ಮಗ ಯಾಕೆ ಕಿರ್ಚ್ತಾ ಇದ್ದಾನೆ, ಇವನಿಗೇನಾಯ್ತು ಅಂತ ಕಿಚನ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅಮಿತ್ನ ಹೆಂಡತಿ ರವಿತಾ ಓಡೋಡಿ ಬರ್ತಾಳೆ. ಅಲ್ಲಿನ ದೃಶ್ಯ ನೋಡಿ ಅವಳು ಕೂಡ ಜೋರಾಗಿ ಕಿರ್ಚ್ತಾಳೆ. ಈ ಘಟನೆ ಆದಾಗ ಮನೆಯಲ್ಲಿ ಅಮಿತ್ನ ಅಪ್ಪ ಅಮ್ಮ ಹಾಗೂ ಮೂವರು ಮಕ್ಕಳಿದ್ರು. ಅಮ್ಮ ಮಗನ ಕಿರ್ಚಾಟ ಕೇಳಿ ಅಮಿತ್ನ ಅಪ್ಪ ಅಮ್ಮ ಓಡಿ ಬರ್ತಾರೆ. ಅಷ್ಟರಲ್ಲಿ ಊರಿನ ಜನ ಸೇರ್ಬಿಡ್ತಾರೆ. ಮನೆಯವರೆಲ್ಲರೂ ಅತ್ತು ಅತ್ತು ಸುಸ್ತಾಗಿ ಹೋಗ್ತಾರೆ. ಅಷ್ಟು ಗಲಾಟೆ ಆಗ್ತಿದ್ರು ಅಮಿತ್ ಸ್ವಲ್ಪನೂ ಮಿಸ್ಕಾಡಲ್ಲ. ಅದಕ್ಕೆ ಅಮಿತ್ ಸತ್ತಿರಬಹುದು ಅನ್ಕೋತಾರೆ, ಇಲ್ಲ ಪ್ರಜ್ಞೆ ತಪ್ಪಿರಬಹುದು ಅಂತಾನೂ ಅನ್ಕೋತಾರೆ. ಊರಿನ ಜನರೆಲ್ಲ ಬಂದು ನಿಂತು ಜೋರಾಗಿ ಮಾತಾಡ್ಕೊಂಡು ನೋಡ್ತಾ ಇದ್ರು. ಅಮಿತ್ನ ಎಡಗೈ ಹತ್ರ ಆ ಹಾವು ಮಾತ್ರ ಸಿಂಬಿ ಕಟ್ಕೊಂಡು ಮಲಗಿತ್ತು. ಊರವರಿಗೆ ಹತ್ರ ಹೋಗೋಕೂ ಭಯ, ಅದನ್ನ ಓಡ್ಸೋಕೂ ಭಯ. ನಮ್ಗೇನಾದ್ರೂ ಮಾಡ್ಬಿಟ್ರೆ ಅಂತ ಸ್ಥಳೀಯರು ಹತ್ತಿರ ಹೋಗದೆ ಬೇಗ ಹಾವಾಡಿಗನನ್ನ ಕರೀತಾರೆ. ಹಾವು ಕಾಟ್ ಮೇಲೆ ಕಂಬಳಿ ಒಳಗೆ ಇದ್ದದ್ದನ್ನ ಜನರು ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ಹಾವಾಡಿಗ ಬರ್ತಾನೆ. ಹಾಸಿಗೆ ಮೇಲಿದ್ದ ಹಾವನ್ನ ಹಿಡಿತಾನೆ. ನಂತರ ಅಲ್ಲಿದ್ದವರೊಬ್ರು ಅಮಿತ್ನನ್ನ ಮುಟ್ಟಿ ನೋಡ್ತಾರೆ. ಅಷ್ಟೊತ್ತಿಗಾಗ್ಲೇ ಅಮಿತ್ನ ಕೈಕಾಲುಗಳು ತಣ್ಣಗಾಗಿದ್ವು, ಉಸಿರು ನಿಂತು ಹೋಗಿತ್ತು. ಅಂದ್ರೆ ಅಮಿತ್ ಸತ್ತೋಗಿದ್ದ. ಅಯ್ಯೋ, ಹಾವು ಕಚ್ಚಿ ಅಮಿತ್ ಸತ್ತೋದ ಅಂತ ಮನೆಯವರು ಕೂಗಿ ಕೂಗಿ ಅಳ್ತಾರೆ. ಆದ್ರೆ ಹಾವಾಡಿಗನಿಗೆ ಯಾಕೋ ಅನುಮಾನ ಬರುತ್ತೆ.
ಅಮಿತ್ನನ್ನ ನೋಡಿ ಇವನು ಹಾವು ಕಚ್ಚಿ ಸತ್ತಿಲ್ಲ, ಬೇರೆ ಏನೋ ಆಗಿರಬಹುದು ನೋಡಿ ಅಂತಾನೂ ಹೇಳ್ತಾನೆ. ಅವನ ಮಾತು ಕೇಳಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಇವನೇನೋ ಮಾತಾಡ್ತಾ ಇದ್ದಾನೆ, ಹಾವು ಪಕ್ಕದಲ್ಲೇ ಇದೆ, ಹಾವು ಕಚ್ಚಿ ಸತ್ತಿಲ್ಲ ಅಂದ್ರೆ ಏನರ್ಥ ಅಂದ್ಕೊಂಡು ಅವನ ಮಾತು ಯಾರೂ ಕೂಡ ನಂಬಲ್ಲ. ಸರಿ ಬಿಡಿ ಅಂತ ಹಾವಾಡಿಗ ಹಾವು ಹಿಡಿದು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬಿಡ್ತಾನೆ. ಅಲ್ಲೇ ಇದ್ದ ಅಮಿತ್ ತಾಯಿಗೂ ನನ್ನ ಮಗ ಹಾವು ಕಚ್ಚಿ ಸತ್ತಿಲ್ಲ, ಯಾರೋ ಸುಮ್ಮನೆ ಬಿಂಬಿಸೋಕೆ ಹಾವು ಇಲ್ಲಿ ಹಾಕಿರಬಹುದು ಅನ್ನಿಸ್ತಾ ಇರುತ್ತೆ. ಬಟ್ ಮನೆಯ ಬೇರೆ ಎಲ್ಲರೂ ಹಾವಿನ ಕಥೆಯನ್ನೇ ನಂಬಿದ್ರು. ಅಮಿತ್ ಸಾವಿನ ಸುದ್ದಿ ಕೇಳಿ ಮನೆಯವರೆಲ್ಲ ಆಘಾತಗೊಂಡಿದ್ರು. ವಯಸ್ಸಾಗಿದ್ದ ತಂದೆ ತಾಯಿಗೆ ಗಂಟಲಿಂದ ಮಾತೇ ಬರ್ತಿರಲಿಲ್ಲ. ಇಷ್ಟೊಳ್ಳೆ ಹುಡುಗ ಹಾವು ಕಡ್ದು ಸತ್ತೋದ್ನಲ್ಲ ಅಂತ ಊರವರೆಲ್ಲ ಮರುಕಪಟ್ಟಿದ್ರು. ಹಾವು ಹಾಸಿಗೆ ಮೇಲೆ ಇದ್ದುದನ್ನ ಜನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಸ್ವಲ್ಪ ಹೊತ್ತಲ್ಲೇ ವಿಡಿಯೋ ವೈರಲ್ ಆಗ್ಬಿಡುತ್ತೆ. ಮೊದಲೇ ಸೋಷಿಯಲ್ ಮೀಡಿಯಾ ಅಲ್ವಾ, ಒಂದಕ್ಕೆ 10 ಸೇರಿಸಿ ಮಾತಾಡ್ತಾರೆ. ಅಯ್ಯೋ, ಈ ಹಾವು ಒಬ್ಬ ವ್ಯಕ್ತಿಗೆ 10 ಸಲ ಕಚ್ಬಿಡ್ತು, ರಾತ್ರಿ ಇಡೀ ಕಚ್ಚಿದೆ. ಈ ಹಾವು ಕಚ್ಚಿದ ನಂತರ ವ್ಯಕ್ತಿ ಸತ್ತೋದ, ಆದ್ರೆ ಹಾವು ಮಾತ್ರ ಅಲ್ಲೇ ಕೂತ್ಕೊಂಡಿತ್ತು ಅಂತ ಸುದ್ದಿ ಹರಡುತ್ತೆ. ಊರಿನ ಕೆಲವರು ಇದು ಹೋದ ಜನ್ಮದ ದ್ವೇಷ ಅಂತ ಕಥೆ ಕಟ್ಟೋಕೆ ಶುರು ಮಾಡ್ತಾರೆ. ಮತ್ತೆ ಕೆಲವರು ಸರ್ಪಸುಂದರಿಯ ವಿಷಕನ್ಯೆಯ ಸ್ಟೋರಿ ಕ್ರಿಯೇಟ್ ಮಾಡಿಬಿಡ್ತಾರೆ. ಊರಲ್ಲಿ ಕೆಲವು ಕಡೆ ಹೀಗೆ ಹಾವು ಕಚ್ಚಿ ಸಾಯೋದು ಸುದ್ದಿ ಆಗ್ತಾನೆ ಇರುತ್ತೆ. ಆದ್ರೆ ಈ ರೀತಿಯ ಘಟನೆ ಮಾತ್ರ ತುಂಬಾ ಡಿಫ್ರೆಂಟ್ ಇತ್ತು. ವಿಷಯ ಪೊಲೀಸರಿಗೆ ಗೊತ್ತಾಗಿತ್ತು. ಸ್ಥಳಕ್ಕೆ ಬಂದು ತನಿಖೆ ಮಾಡ್ತಾರೆ. ಅಮಿತ್ ಬಾಡಿಯನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಅನುಮಾನ ಬರುವಂಥದ್ದು ಏನೂ ಕಾಣಿಸಲ್ಲ. ಮೇ ಬಿ ಹಾವು ಕಚ್ಚಿನೇ ಅಮಿತ್ ಸತ್ತೋಗಿದ್ದಾನೆ ಅಂದ್ಕೊಳ್ತಾರೆ. ನಂತರ ದೇಹವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಜನ ಮಾತಾಡ್ತಿದ್ದ ವಿಷಕನ್ಯೆ ಸ್ಟೋರಿ ಬಹಳ ಬೇಗ ನಿಜ ಆಗೋದ್ರಲ್ಲಿತ್ತು. ಪೊಲೀಸರು ಅಮಿತ್ ಮತ್ತು ರವಿತಾ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. ಈ ಅಮಿತ್ ಮತ್ತು ರವಿತಾಳ ಮದುವೆ 8 ವರ್ಷದ ಹಿಂದೆ ಆಗಿತ್ತು. ಅಮಿತ್ಗೆ 30 ವರ್ಷ, ರವಿತಾಗೆ 24 ವರ್ಷ. ಇವರಿಗೆ ಮುದ್ದಾದ 3 ಮಕ್ಕಳಿದ್ರು. ಒಬ್ಬಳು ಮಗಳು ಮತ್ತು 2 ಗಂಡು ಮಕ್ಕಳಿದ್ರು. ಈ ಅಮಿತ್ ಟೈಲ್ಸ್ ಹಾಕೋ ಕೆಲಸ ಮಾಡ್ತಾ ಇದ್ದ. ಅಮಿತ್ ತುಂಬಾ ಶ್ರಮಜೀವಿ, ಕಷ್ಟಪಟ್ಟು ದುಡ್ದು ಊರಲ್ಲಿ ಒಂದು ಸ್ವಂತ ಮನೆ ಮಾಡಿದ್ದ. ಅದರಲ್ಲಿ ಅಪ್ಪ ಅಮ್ಮ, ಹೆಂಡತಿ ಮತ್ತು 3 ಮಕ್ಕಳ ಜೊತೆ ಇರ್ತಿದ್ದ. ಅವತ್ತು 12 ಏಪ್ರಿಲ್ 2025, ಅಂದ್ರೆ ಅಮಿತ್ ಸಾಯೋಕು ಒಂದು ದಿನ ಮುಂಚೆ ಅಮಿತ್ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಸಹರಾನ್ಪುರದ ಮಾ ಶಾಕುಂಬರಿ ದೇವಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ದ. ಅಲ್ಲೇ ಸಂಜೆ 7:30 ತನಕ ಮಕ್ಕಳನ್ನ ಆಟ ಆಡಿಸ್ಕೊಂಡು ತಿನ್ನಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದಿದ್ದ. ಈ ವಿಷಯ ತಿಳಿದ ಪೊಲೀಸರು ಅಮಿತ್ ಮನೆಗೆ ಬರ್ತಾರೆ. ತಂದೆ ತಾಯಿ ಹತ್ರ ವಿಚಾರಣೆ ಮಾಡ್ತಾರೆ. ನಿನ್ನೆ ದೇವಸ್ಥಾನದಿಂದ ಬಂದ್ಮೇಲೆ ಏನೇನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ಅಪ್ಪ ಅಮ್ಮ ದೇವಸ್ಥಾನದಿಂದ ಬಂದ್ಮೇಲೆ 9 ಗಂಟೆಗೇನೆ ಎಲ್ಲರೂ ಮಲ್ಗೋಕ್ ಹೋದ್ರು. ನಾವು ಯಾವತ್ತೂ ಇಷ್ಟು ಬೇಗ ಮಲ್ಗಲ್ಲ, ಆದ್ರೆ ಪಾಪ ಸುತ್ತಾಡ್ಕೊಂಡು ಬಂದಿದ್ದಾರಲ್ವಾ, ಅದಕ್ಕೆ ಟಯರ್ಡ್ ಆಗಿರಬಹುದೇನೋ, ಅದಕ್ಕೆ ಬೇಗ ಮಲ್ಕೋಬಿಟ್ರು ಅಂದ್ಕೊಂಡ್ವಿ ಅಂತ ಪೊಲೀಸರಿಗೆ ಹೇಳಿದ್ರು. ಹಾಗೆ ಅಮಿತ್ ಅಮ್ಮ ಮಾತಾಡ್ತಾ, ಆ ರಾತ್ರಿ ಮಧ್ಯರಾತ್ರಿ ಸುಮಾರಿಗೆ ನಾನು ವಾಶ್ರೂಮ್ಗೆ ಹೋದಾಗ ಅಮಿತ್ ರೂಮ್ ಕಡೆ ನೋಡಿದೆ. ಆಗ ಅಮಿತ್ ತನ್ನ ರೂಮಲ್ಲಿ ಮಲ್ಗಿರ್ಲಿಲ್ಲ, ಅವನು ಹೊರಗಡೆ ಖಟಿಯಾ ಮೇಲೆ ಮಲ್ಕೊಂಡಿದ್ದ, ತುಂಬಾ ಡೀಪ್ ಸ್ಲೀಪಲ್ಲಿದ್ದ. ಬಹುಶಃ ಆವಾಗಲೇ ಹಾವು ಹಾಸಿಗೆ ಒಳಗೆ ಸೇರ್ಕೊಂಡಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸ್ತಾರೆ. ಆಗ ನಮ್ಮನೆಯಲ್ಲಿ ಹಾವಿತ್ತು ಅನ್ನೋದ್ರ ಬಗ್ಗೆ ನನಗೆ ಗೊತ್ತೇ ಆಗ್ಲಿಲ್ಲ. ಮಗ ಮಲ್ಗಿದ್ದಾನಲ್ವಾ ಅಂತ ನಾನೂ ಹೋಗಿ ಮಲ್ಕೊಬಿಟ್ಟೆ. ಆದರೂ ನನ್ನ ಮಗ ಹಾವು ಕಚ್ಚಿ ಸತ್ತಿಲ್ಲ ಅಂತ ನನ್ಗನ್ಸುತ್ತೆ. ಸುಮ್ಮನೆ ಯಾರೋ ಹಾವನ್ನ ಅವನ ಪಕ್ಕ ಇಟ್ಟಿರಬಹುದು ಸಾಬ್ ಅಂತ ಮಗನನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾರೆ. ಇವ್ರ ಮಾತು ಕೇಳಿ ಪೊಲೀಸರಿಗೂ ಸ್ವಲ್ಪ ಡೌಟ್ ಬಂದಿತ್ತು. ಅದಕ್ಕೆ ತನಿಖೆ ಮುಂದುವರಿಸ್ತಾರೆ. ಆದರೂ ಅವರಿಗೆ ಏನೂ ಎವಿಡೆನ್ಸ್ ಸಿಗಲ್ಲ. ಪೊಲೀಸರಿಗೆ ಯಾರ ಮೇಲೂ ಅನುಮಾನನೇ ಬಂದಿರಲಿಲ್ಲ. ಹಾವು ಕಚ್ಚಿ ಅಮಿತ್ ಸತ್ತೋಗಿದ್ದಾನೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆವತ್ತು 16 April 2025 Amit PM report ಬರುತ್ತೆ. ಈ ರಿಪೋರ್ಟ್ನಲ್ಲಿದ್ದ ಪಾಯಿಂಟ್ ಇನ್ವೆಸ್ಟಿಗೇಷನ್ ಹಾದಿಯೇ ಚೇಂಜ್ ಮಾಡಿಬಿಡುತ್ತೆ. ಯಾಕಂದ್ರೆ ರಿಪೋರ್ಟ್ನಲ್ಲಿ ಅಮಿತ್ ಹಾವು ಕಚ್ಚಿ ಸತ್ತಿಲ್ಲ, ಬದಲಾಗಿ ಅವನನ್ನ ಕತ್ತು ಹಿಸುಕಿ ಕೊಲ್ಲಲಾಗಿದೆ ಅಂತ ಬರೆಯಲಾಗಿತ್ತು. ಅವನ ಎದೆ, ಕುತ್ತಿಗೆ ಮತ್ತು ತುಟಿಗಳ ಹತ್ರ ಗಂಭೀರ ಗಾಯಗಳಾಗಿರೋ ಬಗ್ಗೆ ಹೇಳಲಾಗಿತ್ತು. ಅಂದ್ರೆ ಹಾವಿಗೂ ಅಮಿತ್ ಸಾವಿಗೂ ಏನೂ ಸಂಬಂಧನೇ ಇರಲಿಲ್ಲ. ಯಾರೋ ರಾತ್ರಿ ಕತ್ಲಲ್ಲಿ ಬಂದು ಅಮಿತ್ನನ್ನ ಕೊಲೆ ಮಾಡಿ ಪರಾರಿಯಾಗಿದ್ರು. ಹಾಗಾದ್ರೆ ಕೊಲೆ ಮಾಡಿದವರು ಯಾರು? ಯಾರಿಗೆ ಇವನ್ ಮೇಲೆ ದ್ವೇಷ? ಕೊಲೆಯ ಉದ್ದೇಶವಾದ್ರೂ ಏನು? ಈ ಪ್ರಶ್ನೆಗಳು ಗಿರ್ಕಿ ಹೊಡೆಯೋಕೆ ಶುರು ಮಾಡಿದ್ವು. ಅಂದ ಹಾಗೆ ಭೈನ್ಸುಮ ಒಂದು ಚಿಕ್ಕ ಊರು. ಅಮಿತ್ನನ್ನ ಕೊಲೆ ಮಾಡಿದ್ದಾರೆ ಅನ್ನೋ ವಿಷಯ ಊರಲ್ಲೆಲ್ಲ ಹರಡ್ಬಿಡುತ್ತು. ಇದನ್ನ ಕೇಳಿ ಊರವರೆಲ್ಲ ಗಾಬರಿ ಪಟ್ಕೊಂಡಿದ್ರು. ಪೊಲೀಸರು ಈಗ UDR ಪ್ರಕರಣವನ್ನ ಕೊಲೆ ಕೇಸ್ ಅಂತ FIR ಮಾಡಿಕೊಂಡು ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಮನೆಯವರ ಹತ್ರ, ನೆರೆಹೊರೆಯವರ ಹತ್ರ ವಿಚಾರಿಸ್ತಾರೆ. ಊರು ಅಂದಮೇಲೆ ಯಾವ ವಿಷಯನೂ ಮುಚ್ಚಿಡೋದು ಕಷ್ಟ. ಅಲ್ಲಿ ಎಲ್ಲರಿಗೂ ಎಲ್ಲರ ಮನೆ ವಿಷಯ ಗೊತ್ತಿರುತ್ತೆ. ಪೊಲೀಸರ ವಿಚಾರಣೆ ವೇಳೆ ಊರವರು ರವಿತಾ ಮೇಲೆ ಕೆಲವೊಂದು ಆರೋಪ ಮಾಡ್ತಾರೆ. ಅವಳ ನಡತೆ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ಇದನ್ನ ಕೇಳಿದ ಪೊಲೀಸರು ರವಿತಾ ಮನೆಗೆ ಹೋಗಿ ಅವಳನ್ನ ಜೀಪಲ್ಲಿ ಕೂರಿಸ್ಕೊಂಡು ಠಾಣೆಗೆ ಕರ್ಕೊಂಡು ಬರ್ತಾರೆ. ಇದನ್ನ ನೋಡಿದ ಜನ ಈ ಹಿಂದೆ ಇದೇ ಮೀರಟ್ನಲ್ಲಿ ಮುಸ್ಕಾನ್ ಎಂಬ ಮಹಿಳೆ ತನ್ನ ಗಂಡನನ್ನ ಕೊಂದು ಕತ್ತರಿಸಿ ಒಂದು ಬ್ಲೂ ಕಲರ್ ಡ್ರಮ್ನಲ್ಲಿ ತುಂಬಿಸಿಟ್ಟಿದ್ಲಲ್ಲ, ಅದೇ ಥರ ಇವಳು ಕೂಡ ತನ್ನ ಗಂಡನನ್ನ ಕೊಂದಿರಬಹುದು ಅಂತ ಮಾತಾಡ್ಕೋತಾರೆ. ಸ್ಟೇಷನ್ನಲ್ಲಿ ರವಿತಾಳನ್ನ ಕೂರಿಸ್ಕೊಂಡು ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಕಾಗಕ್ಕ ಗೂಬಕ್ಕ ಕಥೆ ಕಟ್ತಾಳೆ. ನನಗೂ ಈ ಕೊಲೆಗೂ ಯಾವುದೇ ಸಂಬಂಧ ಇಲ್ಲ ಸರ್, ನನಗೆ ಈ ಬಗ್ಗೆ ಏನೂ ಗೊತ್ತಿಲ್ಲ, ನಾನು ಗಂಡನನ್ನ ಕಳ್ಕೊಂಡು ದುಃಖದಲ್ಲಿದ್ದೀನಿ, ನನ್ನೇ ನೀವು ಅನುಮಾನಿಸ್ತಾ ಇದ್ದೀರಲ್ಲ ಅಂತ ಸದಾರಮೆ ನಾಟಕ ಆರಂಭಿಸ್ತಾಳೆ. ಒಂದೆರಡು ಫೇಕ್ ಕಣ್ಣೀರೂ ಸುರಿಸ್ತಾಳೆ. ಇವಳು ಆಡ್ತಿರೋದು ನಾಟಕ ಅನ್ನೋದು ಪೊಲೀಸರಿಗೆ ಅರ್ಥ ಆಗಿತ್ತು. ಯಾವಾಗ ಲೇಡಿ ಆಫೀಸರ್ ವಾಯ್ಸ್ ರೇಸ್ ಮಾಡಿ ಆವಾಜ್ ಹಾಕ್ತಾರೋ ಕೂತಲ್ಲೇ ಬೆವ್ತ್ ಹೋಗ್ತಾಳೆ. ತನ್ನ ಕಥೆ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಪ್ಲೀಸ್ ನನ್ನ ಹೊಡಿಬೇಡಿ, ನಾನೇ ನನ್ನ ಗಂಡನನ್ನ ಕೊಂದಿದ್ದು ಅಂತ ಸತ್ಯ ಬಾಯ್ಬಿಡ್ತಾಳೆ. ಅಲ್ಲಿಂದ ಒಂದು ಇಲ್ಲಿಸಿಟ್ ಅಫೇರ್ ಕಹಾನಿಯು ತೆರೆದುಕೊಳ್ಳುತ್ತೆ. ಅದು 2024. ಅಮಿತ್ಗೆ ಒಬ್ಬ ಫ್ರೆಂಡ್ ಇದ್ದ. ಅವನ ಹೆಸರು ಅಮರ್ದೀಪ್. ಅವನಿಗೆ 28 ವರ್ಷ.
ಅಮರ್ದೀಪ್ ಕೂಡ ಟೈಲ್ಸ್ ಕೆಲಸ ಮಾಡ್ತಿದ್ದ. ಇಬ್ಬರ ಕೆಲಸ ಒಂದೇ ಆಗಿದ್ರಿಂದ ಇಬ್ರು ಬೇಗ ಕ್ಲೋಸ್ ಆಗ್ಬಿಟ್ಟಿದ್ರು. ಇವರಿಬ್ರು ಎಷ್ಟು ಕ್ಲೋಸ್ ಆಗಿದ್ರು ಅಂದ್ರೆ, ನನ್ನ ಗಂಡ ಅಮರ್ದೀಪ್ನ ಊಟಕ್ಕೆ, ತಿಂಡಿಗೆ, ಕಾಫಿಗೆ ನಮ್ಮನೆಗೆ ಕರ್ಕೊಂಡು ಬರ್ತಾ ಇದ್ದ. ಆದ್ರೆ ಇವರಿಬ್ಬರ ಈ ಫ್ರೆಂಡ್ಶಿಪ್ ಜಾಸ್ತಿ ದಿನ ಉಳಿಲಿಲ್ಲ. ಏನೋ ಕಿರಿಕ್ ಮಾಡ್ಕೊಂಡು ಇಬ್ರು ಬೇರೆ ಆದ್ರು. ಆದ್ರೆ ಮನೆಗೆ ಬಂದಾಗಿಂದ ಅಮರ್ದೀಪ್ಗೆ ನನ್ನ ಮೇಲೆ ಕಣ್ಣಿತ್ತು. ನಾನು ಮತ್ತು ಅಮರ್ದೀಪ್ ಕ್ಲೋಸ್ ಆದ್ವಿ ಅಂತಾಳೆ. ಅಂದ್ರೆ ಇವರಿಬ್ಬರ ಮಧ್ಯೆ ಅಫೇರ್ ಸ್ಟಾರ್ಟ್ ಆಗಿತ್ತು. ಯಾವಾಗ ಅಮರ್ ಹತ್ತಿರ ಆದ್ನೋ ಆಗ್ಲಿಂದ ರವಿತಾಗೆ ಅಮಿತ್ ಇಷ್ಟ ಆಗ್ತಾ ಇರಲಿಲ್ಲ. ಅಮರ್ದೀಪ್ ಕೂಡ ರವಿತಾಳನ್ನ ಹಚ್ಕೊಂಡಿದ್ದ. ಬಟ್ ಅಮಿತ್ ಅಮರ್ನನ್ನ ದೂರ ಮಾಡಿದ್ದ. ಅಮರ್ ಮನೆಗೆ ಬರೋದು ಕಷ್ಟ ಆಗಿತ್ತು. ಇನ್ನು ನಾವಿಬ್ರು ಸೇರೋದು ಕಷ್ಟ ಆಗುತ್ತೆ, ಈ ಅಮಿತ್ ನಮ್ಮ ದಾರಿಗೆ ಮುಳ್ಳಾಗಿದ್ದಾನೆ ಅಂತ ಅನ್ಕೊಂಡು ಇಬ್ರು ಸೇರ್ಕೊಂಡು ಒಂದು ಖತರ್ನಾಕ್ ಪ್ಲಾನ್ ಮಾಡ್ತಾರೆ. ಅದು ಒಂದಲ್ಲ ಎರಡಲ್ಲ, ಸುಮಾರು 7 ತಿಂಗಳಿಂದ ಅಮಿತ್ನನ್ನ ಮುಗಿಸೋ ಪ್ಲಾನ್ ಮಾಡ್ತಾರೆ. ಈ ಮೊದಲು ಅಮರ್ದೀಪ್ ಮತ್ತು ಅಮಿತ್ ತುಂಬಾ ಕ್ಲೋಸ್ ಇದ್ದಿದ್ರಿಂದ ಅಮಿತ್ ಎಷ್ಟು ಗಂಟೆಗೆ ಎಲ್ಲಿ ಕೆಲಸಕ್ಕೆ ಹೋಗ್ತಾನೆ, ಯಾವ ಏರಿಯಾಗೆ ಹೋಗ್ತಾನೆ, ಬರೋಕೆ ಎಷ್ಟೊತ್ತಾಗುತ್ತೆ, ಇದೆಲ್ಲ ಅಮರ್ಗೆ ಗೊತ್ತಿರ್ತಾ ಇತ್ತು. ಅಮಿತ್ ಇಲ್ಲದೆ ಇರೋ ಟೈಮ್ ನೋಡಿಕೊಂಡು ಅಮರ್ ಅಮಿತ್ ಮನೆಗೆ ಬಂದ್ಬಿಡ್ತಾ ಇದ್ದ. ರವಿತಾ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಅತ್ತೆ ಮಾವ ಮಕ್ಕಳು ಮನೆಯಲ್ಲಿ ಇದ್ದಾಗಲೂ ರವಿತಾ ಅಮರ್ ಕದ್ದು ಮುಚ್ಚಿ ಭೇಟಿ ಮಾಡ್ತಾ ಇದ್ರು. ಇಬ್ರು ಸೇರ್ತಾ ಇದ್ರು. ಪಾಪ ಅತ್ತೆ ಮಾವನಿಗೆ ವಯಸ್ಸಾಗಿದೆ, ಮಾವನಿಗೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಬೇರೆ ಆಗಿದೆ. ಅಮಿತ್ ತಾಯಿಗೆ ಸರಿಯಾಗಿ ಕಿವಿ ಕೇಳಿಸಲ್ಲ. ಅಂದ್ರೆ ಇಬ್ರಿಗೂ ಆರೋಗ್ಯ ಸರಿ ಇರಲಿಲ್ಲ. ಹಾಗಾಗಿ ಸೊಸೆಯ ಈ ರಾಸಲೀಲೆ ಗೊತ್ತಾಗ್ತಾ ಇರಲಿಲ್ಲ. ಇನ್ನು ಮಕ್ಕಳು ತುಂಬಾ ಚಿಕ್ಕವರು, ಅವರಿಗೂ ಇದರ ಅರಿವಿರಲಿಲ್ಲ. ಹೀಗಿರುವಾಗ ಅಮರ್ ರವಿತಾ ಮನೆಯಲ್ಲೇ ಬಿಂದಾಸಾಗಿ ಸೇರ್ತಾ ಇದ್ರು. ಆದ್ರೆ ಊರಲ್ಲಿ ಅದಾಗ್ಲೇ ಈ ಬಗ್ಗೆ ಗುಸುಗುಸು ಆರಂಭವಾಗಿತ್ತು. ಅಮಿತ್ ಕೆಲಸಕ್ಕೆ ಹೋದ್ಮೇಲೆ ಅವನ ಫ್ರೆಂಡ್ ಮನೆಗೆ ಬರೋದು, ರವಿತಾ ಅಮರ್ ಮೀಟ್ ಮಾಡೋ ವಿಷಯ ಬೇಗ ವೈರಲ್ ಆಗ್ಬಿಟ್ಟಿತ್ತು. ಅಮರ್ ರವಿತಾ ಮಧ್ಯೆ ಕುಚ್ ಕುಚ್ ಇದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಅಮರ್ದೀಪ್ ಜೊತೆ ರವಿತಾ ಕ್ಲೋಸ್ ಆದ್ಮೇಲೆ ಅಮಿತ್ ಜೊತೆ ಇರೋಕೆ ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಡೈಲಿ ಮನೆಯಲ್ಲಿ ಜಗಳ ಆಗೋದು, ಇಬ್ಬರ ಮಧ್ಯೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕಿರಿಕಾಗ್ತಿತ್ತು. ಇದು ಪುಟಾಣಿ ಮಕ್ಕಳ ಮೇಲೂ ಇಂಪ್ಯಾಕ್ಟ್ ಆಗ್ತಿತ್ತು. ಹೀಗಿರುವಾಗ ರವಿತಾ ಅಮರ್ ಜೊತೆ ಕ್ಲೋಸ್ ಆಗಿದ್ದಾಳೆ ಅನ್ನೋ ವಿಷಯ ಅಮಿತ್ ಕಿವಿಗೂ ಬೀಳುತ್ತೆ. ಅದಕ್ಕೆ ಅಮಿತ್ ರವಿತಾಳ ಮೊಬೈಲ್ ತಗೊಂಡು ವಾಟ್ಸಾಪ್ ಚೆಕ್ ಮಾಡ್ತಾನೆ. ಅದರಲ್ಲಿ ಅಮರ್ ಮತ್ತು ರವಿತಾ ಮೆಸೇಜಸ್ ಮಾಡಿರೋದು, ಫೋಟೋಸ್ ಕಳಿಸ್ತಾ ಇದ್ದದ್ದು ಗೊತ್ತಾಗುತ್ತೆ. ಅದನ್ನ ನೋಡಿದ ಅಮಿತ್ ರವಿತಾ ಮೇಲೆ ಸಿಟ್ಟಾಗ್ತಾನೆ. ಏನಿದು, ಅಮರ್ ಜೊತೆ ಸಂಬಂಧ ಇಟ್ಕೊಂಡಿದ್ಯಾ ನೀನು, ಯಾವಾಗಿಂದ ನಡೀತಾ ಇದೆ ಇದೆಲ್ಲ ಅಂತ ಕೇಳ್ತಾನೆ. ಬಟ್ ಈ ರವಿತಾ ಎಷ್ಟು ಭಂಡ ಬಿದ್ದಿದ್ಲು ಅಂದ್ರೆ ಉಲ್ಟಾ ಅಮಿತ್ ಮೇಲೆ ರೇಗಾಡ್ತಾಳೆ. ಇಬ್ರು ಬೈದಾಡ್ಕೊಂಡು ಹೊಡೆದಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವತ್ತು ಇಬ್ಬರ ಮಧ್ಯೆ ದೊಡ್ಡ ವಾರ್ ನಡೆದೋಗುತ್ತೆ. ಇದಾದ ಬಳಿಕ ಅಮಿತ್ ಅಮರ್ ಜೊತೆಗೂ ಜಗಳ ಆಡ್ತಾನೆ. ಫ್ರೆಂಡ್ ಅಂದ್ಕೊಂಡು ಮನೆಗೆ ಕರೆದು ಊಟ ಹಾಕಿದ್ರೆ ನನ್ನ ಹೆಂಡತಿ ಮೇಲೇನೆ ಕಣ್ಣು ಹಾಕ್ತೀಯಾ, ನನ್ನ ಮನೆನೇ ಹೊಡೆದಾಕ್ಬಿಟ್ಟಲ್ಲೋ ಅಂತ ಕಾಲರ್ ಪಟ್ಟಿ ಹಿಡ್ಕೊಂಡು ಸರಿಯಾಗಿ ಹಾಕ್ತಾನೆ. ಅವತ್ತು 20 ಮಾರ್ಚ್ 2025 ಅಮಿತ್ ಮತ್ತು ಅಮರ್ ಮಧ್ಯೆ ಜೋರ್ ಜಗಳ ಆಗಿತ್ತು. ಅಮರ್ಗೆ ಬಾಯಿಂದ ರಕ್ತ ಬರೋ ಹಾಗೆ ಅಮಿತ್ ಹೊಡೆದಿದ್ದ.
ಅಮರ್ ಕೈಗಳಿಗೂ ಗಂಭೀರ ಪೆಟ್ಟಾಗಿತ್ತು. ಇನ್ನೊಂದ್ಸಲ ನನ್ನ ಮನೆ ಹತ್ರ ಕಾಣಿಸ್ಕೊಂಡ್ರೆ ಅಲ್ಲೇ ಹೂತಾಕ್ಬಿಡ್ತೀನಿ, ನನ್ನ ಹೆಂಡತಿಯಿಂದ ದೂರ ಇರು, ಮತ್ತೇನಾದರೂ ಅವಳಿಗೆ ಮೆಸೇಜಸ್ ಕಾಲ್ ಮಾಡಿದ್ಯೋ ಸರಿ ಇರಲ್ಲ ಅಂತ ಅಮರ್ಗೆ ಧಮಕಿ ಹಾಕ್ತಾನೆ. ಮನೆಗೆ ಬಂದು ಹೆಂಡತಿ ರವಿತಾಳನ್ನ ಹೌಸ್ ಅರೆಸ್ಟ್ ಮಾಡಿಬಿಡ್ತಾನೆ. ಮನೆಯಿಂದ ಎಲ್ಲೂ ಆಚೆ ಹೋಗಬಾರ್ದು, ಯಾರೂ ಮನೆಗೆ ಬರಬಾರ್ದು ಅಂತ ಕಂಡೀಷನ್ ಹಾಕ್ತಾನೆ. ಬಹುಶಃ ಹೀಗೆ ಮಾಡಿದ್ರೆ ನನ್ನ ಲೈಫ್ ಸರಿಯಾಗುತ್ತೆ, ಇನ್ಮೇಲೆ ಮಕ್ಕಳ ಜೊತೆ ಆರಾಮಾಗಿ ಇರಬಹುದು ಅಂದ್ಕೊಂಡಿದ್ದ. ಆದರೆ ಇದೇ ಅವನ ತಪ್ಪು ಕಲ್ಪನೆ ಆಗಿತ್ತು. ಪಾಪ, ನನ್ನ ಈ ವರ್ತನೆ ನನ್ನನ್ನೇ ಯಮಲೋಕಕ್ಕೆ ಕಳಿಸುತ್ತೆ ಅಂತ ಆ ಬಡಪಾಯಿಗೆ ಗೊತ್ತೇ ಇರಲಿಲ್ಲ. ಮೋಸ್ಟ್ ಆಫ್ the ಕೇಸಸ್ನಲ್ಲಿ ಹೆಂಡತಿಗೆ ಸೆಕೆಂಡ್ ಚಾನ್ಸ್ ಕೊಟ್ಟವರು ಶಿವನ ಪಾದ ಸೇರಿರೋದೇ ಹೆಚ್ಚು. ಅಮಿತ್ ಕಥೆಯು ಅದೇ ಆಗಿತ್ತು. ಅಮರ್ಗೆ ಹೊಡೆದಿದ್ದಾನೆ ಅನ್ನೋದು ಗೊತ್ತಾಗಿ ರವಿತಾಗೆ ಪಿತ್ತ ನೆತ್ತಿಗೇರಿತ್ತು. ಇಲ್ಲಿಂದನೇ ಅವಳ ದ್ವೇಷದ ಕಥೆ ಸ್ಟಾರ್ಟ್ ಆಗಿತ್ತು. ಹೆಂಗಾದ್ರೂ ಮಾಡಿ ಗಂಡ ಅಮಿತ್ ಲೆಕ್ಕ ಚುಕ್ತಾ ಮಾಡಬೇಕು, ಇವನಿಗೆ ಗತಿ ಕಾಣಿಸ್ಲೇಬೇಕು ಅಂತ ಪ್ಲಾನ್ ಮಾಡಿದ್ಲು. ಒಬ್ಳಿಂದ ಇದು ಆಗಲ್ಲ ಅಂತ ಅಮರ್ಗೂ ತನ್ನ ಪ್ಲಾನ್ನಲ್ಲಿ ಶಾಮೀಲು ಮಾಡ್ಕೋತಾಳೆ. ಮೊದಲೇ ಏಟು ತಿಂದು ರಿವೆಂಜ್ಗೆ ಕಾಯ್ತಾ ಇದ್ದ ಅಮರ್ ರವಿತಾ ಹೇಳಿದ ಕೂಡಲೇ ಒಪ್ಕೋತಾನೆ. ಸರಿ, ನಾನು ನಿನಗೆ ಸಾಥ್ ಕೊಡ್ತೀನಿ, ಏನ್ ಮಾಡಬೇಕು ಪ್ಲಾನ್ ಹೇಳು ಅಂತಾನೆ. ಆವತ್ತು 12 ಏಪ್ರಿಲ್ 2025. ಇವರ ಪ್ಲಾನ್ನ ಅರಿವಿಲ್ಲದ ಅಮಿತ್ ರವಿತಾ ಮತ್ತು ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾನೆ. ಅಲ್ಲೆಲ್ಲ ಸುತ್ತಾಡ್ಕೊಂಡು ಮನೆಗೆ ಬರ್ತಾನೆ. ಆದರೆ ದೇವಸ್ಥಾನಕ್ಕೂ ಹೋಗೋಕ್ಕೂ ಒಂದು ವಾರ ಮುಂಚೆನೆ ರವಿತಾ ಕೊಲೆ ಪ್ಲಾನ್ ಮಾಡ್ಕೊಂಡಿದ್ಲು. ಪ್ಲಾನ್ ಪ್ರಕಾರ ಅವತ್ತು ಅಮಿತ್ ಮತ್ತು ಮಕ್ಕಳನ್ನ ಬೇಗ ಮಲಗಿಸ್ತಾಳೆ. ಎಲ್ಲರೂ ಮಲಗಿದ ಮೇಲೆ ಅಮರ್ದೀಪ್ಗೆ ಫೋನ್ ಮಾಡ್ತಾಳೆ. ಅವನು ಬಂದು ಮನೆ ಒಳಗೆ ಸೇರ್ಕೊಳ್ತಾನೆ. ಅಮಿತ್ ತಾಯಿಗೆ ಕಿವಿ ಕೇಳಿಸಲ್ಲ, ತಂದೆಗೆ ಪ್ಯಾರಾಲಿಸಿಸ್ ಇದ್ದುದರಿಂದ ಮನೆಯಲ್ಲಿ ಆಗ್ತಿರೋದು ಯಾವುದೂ ಅವರಿಗೆ ಗೊತ್ತೇ ಆಗಿಲ್ಲ. ಮಕ್ಕಳು ಫಸ್ಟ್ ಫ್ಲೋರ್ನಲ್ಲಿ ಮಲಗ್ತಾ ಇದ್ರು. ಅಮಿತ್ ಗಾಢ ನಿದ್ರೆಯಲ್ಲಿದ್ದ. ಅವನ ಎದೆ ಮೇಲೆ ಬಂದು ಕುಳಿತ ರವಿತಾ ಅವನ ಎರಡೂ ಕೈಗಳನ್ನ ಬಲವಾಗಿ ಹಿಡ್ಕೋತಾಳೆ. ಅಮರ್ದೀಪ್ ಬಂದು ತನ್ನೆಲ್ಲ ಶಕ್ತಿ ಬಳಸಿ ಕತ್ತು ಹಿಸುಕ್ತಾನೆ. ಅಮಿತ್ಗೆ ನಿದ್ರೆ ಎಚ್ಚರಗೊಂಡು ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆದರೆ ಇವರಿಬ್ಬರ ಹಿಡಿತ ಬಿಗಿಯಾಗಿತ್ತು. ನಿಧಾನವಾಗಿ ಅಮಿತ್ ಉಸಿರು ಚೆಲ್ಲಿದ್ದ. ಹೀಗೆ ನಮ್ಮ ದಾರಿಗೆ ಅಡ್ಡವಾಗಿದ್ದ ಗಂಡನನ್ನ ಮುಗಿಸ್ಬಿಟ್ವಿ ಅಂತ ರವಿತಾ ಪೊಲೀಸರ ಮುಂದೆ ಸ್ವಲ್ಪವೂ ಪಶ್ಚಾತ್ತಾಪವಿಲ್ಲದೆ ಹೇಳಿದ್ಲು. ರೂಮಲ್ಲಿ ಅಮಿತ್ನನ್ನ ಕತ್ತು ಹಿಸುಕಿ ಕೊಲೆ ಮಾಡಿದ ನಂತರ ಕಾಟ್ ತಗೊಂಡು ಬಂದು ಅಂಗಳದಲ್ಲಿ ಇಟ್ವಿ. ಹಾಸಿಗೆ ಹಾಸಿ ಅದರ ಮೇಲೆ ಅಮಿತ್ ದೇಹವನ್ನ ಮಲಗಿಸಿದ್ವಿ. ನಂತರ ಕಂಬಳಿ ಹೊದೆಸಿಬಿಟ್ವಿ ಅಂತಾಳೆ. ಇದಾದ್ಮೇಲೆ ನಮ್ಮ ಪ್ಲಾನ್ ಪ್ರಕಾರ ಅಮರ್ ಬ್ಯಾಗಲ್ಲಿ ಹಾವು ತಂದಿದ್ದ. ಅದನ್ನ ಕಂಬಳಿ ಒಳಗೆ ಬಿಡ್ತಾನೆ. ಆ ಹಾವು ಅಮಿತ್ನ ಕಚ್ಚುತ್ತೆ. ಆಗ ಅಮಿತ್ ಹಾವು ಕಚ್ಚಿ ಸತ್ತೋದ ಅಂತಾನೆ ಎಲ್ಲರೂ ಅಂದ್ಕೊಳ್ತಾರೆ ಅನ್ನೋದು ನಮ್ಮಿಬ್ಬರ ಪ್ಲಾನ್ ಆಗಿತ್ತು. ಆದ್ರೆ ವಿಚಿತ್ರ ಅಂದ್ರೆ ಈ ಹಾವು ಅಮಿತ್ಗೆ ಕಚ್ಚೇ ಇರಲಿಲ್ಲ. ಅದರ ವಿಷ ಕೂಡ ಇವನ ದೇಹದಲ್ಲಿ ಇರಲಿಲ್ಲ.
ಯಾಕಿರಬಹುದು? ಮುಂದೆ ಹೇಳ್ತೀವಿ ನೋಡಿ. ಅಮಿತ್ ನನ್ನ ಕೊಲೆ ಮಾಡಿದ ನಂತರ ನಾನು ಹೋಗಿ ಮಕ್ಕಳ ಜೊತೆ ಮಲಗಿದೆ, ಅಮರ್ ತನ್ನ ಮನೆಗೆ ಹೋಗಿಬಿಟ್ಟ ಅಂತ ರವಿತಾ ಹೇಳಿದ್ಲು. ಆದ್ರೆ ಈ ಖತರ್ನಾಕ್ಗಳ ಮೊದಲ ಪ್ಲಾನ್ ಬೇರೆ ಇತ್ತಂತೆ. ನಾವು ಕತ್ತು ಹಿಸುಕಿ ಸಾಯಿಸೋದ್ ಬೇಡ, ನೇರವಾಗಿ ಅಮಿತ್ ಮಲಗಿರುವಾಗ ಒಂದು ವಿಷದ ಹಾವು ತಂದು ಅವನ ಮೇಲೆ ಬಿಡೋಣ, ಅದು ಅವನಿಗೆ ಕಚ್ಚಿ ಅವನು ಸತ್ತೋಗ್ತಾನೆ, ಇದರಿಂದ ಯಾರಿಗೂ ಅನುಮಾನ ಬರಲ್ಲ, ಹಾವು ಕಡ್ದು ಸತ್ತಿದ್ದಾನೆ ಅಂತ ಎಲ್ಲರೂ ಅಂದ್ಕೊಳ್ತಾರೆ, ನಮ್ಮ ಮೇಲೆ ಯಾರಿಗೂ ಡೌಟ್ ಬರಲ್ಲ ಅಂದ್ಕೊಂಡಿದ್ಲು. ಆದ್ರೆ ಈ ಪ್ಲಾನ್ ಬಗ್ಗೆ ರವಿತಾಗೆ ಒಂಚೂರು ಡೌಟ್ ಬಂದಿತ್ತು. ಅದೇನಂದ್ರೆ, ಒಂದ್ ವೇಳೆ ಅಮಿತ್ಗೆ ಹಾವು ಕಚ್ಚಲಿಲ್ಲ ಅಂದ್ರೆ, ಹಾವು ರೂಮಲ್ಲಿ ಇರೋ ಮಕ್ಕಳಿಗೆ ಕಚ್ಬಿಟ್ರೆ ಅಂತೆಲ್ಲ ಯೋಚನೆ ಮಾಡಿ ಆ ಪ್ಲಾನ್ ಕ್ಯಾನ್ಸಲ್ ಮಾಡಿದ್ದೆ ಅಂತ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಇಷ್ಟೆಲ್ಲ ಆದ್ರೂ ಮನೆಯಲ್ಲಿರೋ ಇತರರಿಗೆ ಏನೂ ಗೊತ್ತೇ ಆಗಿಲ್ಲ. ಆವತ್ತು ಮಧ್ಯರಾತ್ರಿ ಅಮಿತ್ ಅಮ್ಮ ವಾಶ್ರೂಮ್ಗೆ ಅಂತ ಎದ್ದಾಗ ಸೆಕೆ ಜಾಸ್ತಿ ಅಂತ ಅಂಗಳದಲ್ಲಿ ಕಾಟ್ ಹಾಕ್ಕೊಂಡು ಮಲಗಿರಬಹುದು ಅನ್ಕೋತಾಳೆ. ಆದ್ರೂ ಇವನು ಯಾಕೆ ತಲೆಯಿಂದ ಕಾಲ್ವರೆಗೆ ಫುಲ್ ಕಂಬಳಿ ಹೊತ್ಕೊಂಡು ಮಲಗಿದ್ದಾನಲ್ಲ ಅನ್ಕೋತಾರೆ. ಬಹುಶಃ ಅವನಿಗೆ ಚಳಿ ಆಗ್ತಾ ಇರಬಹುದು ಅಂತ ಸುಮ್ಮನಾಗಿ ಮತ್ತೆ ತಮ್ಮ ರೂಮ್ಗೆ ಹೋಗಿ ಮಲ್ಕೊಂಡಿದ್ರು. ಇನ್ನು ಈ ಹಾವನ್ನ ಅಮರ್ ಎಲ್ಲಿಂದ ತಂದ? ಮೀರಟ್ ಹತ್ರ ಒಂದು ಊರಿದೆ, ಅದರ ಹೆಸರು ಮೆಹಮೂದ್ಪುರ್ ಶಿಖೇಡ. ಇದನ್ನ ಹಾವಾಡಿಗರ ಊರು ಅಂತಾನೆ ಹೇಳಲಾಗುತ್ತೆ. ಇದೇ ಊರಿನ ಒಬ್ಬ ವ್ಯಕ್ತಿ ಹತ್ರ ಅಮರ್ 1000 ರೂಪಾಯಿ ಕೊಟ್ಟು ಹಾವನ್ನ ತಗೊಂಡ್ ಬಂದಿದ್ದ. ಈ ಹಾವನ್ನ ಇಂಡಿಯನ್ ರ್ಯಾಟ್ ಸ್ನೇಕ್, ಧಾಮನ್ ಅಥವಾ ಘೋಡಾ ಪಛಾಡ್ ಅಂತ ಹೇಳ್ತಾರೆ. ಈ ಹಾವು ತುಂಬಾ ಫಾಸ್ಟ್ ಆಗಿ ತೆವಳುತ್ತೆ, ಹಾಗಾಗಿ ಇದನ್ನ ಘೋಡಾ ಪಛಾಡ್ ಹಾವು ಅಂತಾರೆ. ಆದ್ರೆ ಇದು ವಿಷಕಾರಿ ಹಾವಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ಇದರಲ್ಲಿ ವಿಷ ಇರಲ್ಲ ಅನ್ನೋದು ರವಿತಾ ಮತ್ತು ಅಮರ್ದೀಪ್ಗೆ ಗೊತ್ತೇ ಇರ್ಲಿಲ್ವಂತೆ. ಅದಕ್ಕೆ ಅಮಿತ್ ದೇಹದಲ್ಲಿ ವಿಷ ಪತ್ತೆ ಆಗಿರ್ಲಿಲ್ಲ. ಹೀಗಾಗಿಯೇ ಈ ಇಬ್ಬರು ಕಿರಾತಕರು ಸಿಕ್ಕಾಕೊಂಡಿದ್ದು. ಪೊಲೀಸರು ಮೆಹಮೂದ್ಪುರ್ ಶಿಖೇಡ ಊರಿಗೆ ಹೋಗಿ ಪ್ರೀತಮ್ ಅನ್ನೋ ಹಾವಾಡಿಗನನ್ನ ಎಳ್ಕೊಂಡು ಬರ್ತಾರೆ. ಅವನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಿದ್ದ. ಪೊಲೀಸರಿಗೆ ಪ್ರೀತಮ್ ಹಾವಿನ ಕಥೆ ಹೇಳ್ತಾನೆ. ಸರ್, ನಮ್ಮ ಮನೆಗೆ ಒಂದಿನ ಅಚಾನಕ್ಕಾಗಿ ಒಂದು ಹಾವು ಬಂದಿತ್ತು. ಅದು ರ್ಯಾಟ್ ಸ್ನೇಕ್, ಅದು ವಿಷಕಾರಿ ಅಲ್ಲ, ಹಾಗಾಗಿ ನಾವದನ್ನ ಸಾಕೊಂಡಿದ್ವಿ. ಆದ್ರೆ ಒಂದಿನ ಈ ಹಾವನ್ನ ಕೃಷ್ಣನ್ ಅನ್ನೋ ಹುಡುಗ ಕತ್ಕೊಂಡು ಹೋಗ್ಬಿಟ್ಟ. ಅದೇ ಹಾವನ್ನ ಅಮರ್ದೀಪ್ಗೆ 1000ಕ್ಕೆ ಮಾರ್ಬಿಟ್ಟ. ಅದನ್ನೇ ಅಮರ್ ತಗೊಂಡು ಹೋಗಿದ್ದಾನೆ ಅಂತ ಆ ಹಾವಾಡಿಗ ಪ್ರೀತಮ್ ಹೇಳಿದ್ದ. ಪೊಲೀಸರು ರವಿತಾ ಮತ್ತು ಅಮರ್ನನ್ನ ಜೈಲಿಗೆ ಕಳಿಸಿದ್ದಾರೆ. ಗಂಡನನ್ನ ಬರ್ಬರವಾಗಿ ಕೊಂದಿರೋ ಬಗ್ಗೆ ರವಿತಾಗೆ ಒಂಚೂರು ಪಶ್ಚಾತ್ತಾಪ ಇಲ್ವಂತೆ. ಬದಲಾಗಿ ಅವನಿಂದಾನೇ ಇದೆಲ್ಲ ಆಗಿರೋದು ಅಂತ ಅಮಿತ್ ಮೇಲೆ ಆರೋಪ ಮಾಡಿದ್ದಾಳೆ. ನನ್ನ ಪತಿ ಅಮಿತ್ ಡೈಲಿ ನನಗೆ ಹೊಡಿತಾ ಇದ್ದ. ಈ ಕಿರುಕುಳದಿಂದ ಬೇಸತ್ತು ಅಮರ್ದೀಪ್ ಜೊತೆ ಸೇರ್ಕೊಂಡು ಕೊಂದೆ ಅಂತ ಒಪ್ಕೊಂಡಿದ್ದಾಳಂತೆ. ಇವಳೇನೋ ಗಂಡನ ಸಾಯಿಸಿ ಜೈಲು ಸೇರಿದ್ಲು. ಆದ್ರೆ ಪಾಪ ಆ ಮೂವರು ಮಕ್ಕಳು ಏನ್ ತಪ್ಪು ಮಾಡಿದ್ರು?
ತಂದೆ ಜೊತೆ ಜೊತೆಗೆ ತಾಯಿಯನ್ನೂ ಕಳ್ಕೊಂಡಿದ್ದಾರೆ. ನಾವು ಪ್ರತಿ ಸಾರಿ ಹೇಳ್ತೀವಿ, ಜೊತೆಯಲ್ಲಿ ಬಾಳೋಕೆ ಇಷ್ಟ ಇಲ್ಲ ಅಂದ್ರೆ ಬೇರೆ ಯಾರಾದ್ರೂ ಜೊತೆ ಹೋಗ್ಬಿಡ್ಬೇಕು ಅನ್ಸಿದ್ರೆ ಕೂತು ಮಾತಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ, ಇಲ್ಲ ಸೈಲೆಂಟಾಗಿ ಅವರ ಜೀವನದಿಂದ ಹೋಗ್ಬಿಡಿ. ಅದು ಬಿಟ್ಟು ಹೀಗೆ ಕ್ರೂರವಾಗಿ ಕೊಲೆ ಮಾಡೋದು ತಪ್ಪು. ನಾವು ಮಾಡೋ ಕ್ರೈಮ್ ಯಾವತ್ತೂ ಸಿಕ್ಕಾಕೊಳ್ಳಲ್ಲ ಅನ್ಕೋಬೇಡಿ. ನೀವು ಎಷ್ಟೇ ಚಾಲಾಕಿಗಳಾಗಿದ್ರೂ ಪೊಲೀಸರು ನಿಮ್ಮನ್ನ ಹೆಡೆಮುರಿ ಕಟ್ತಾರೆ. ಇನ್ನೊಬ್ಬರ ಜೀವ ತೆಗೆದು ನಿಮ್ಮ ಬದುಕನ್ನು ಹಾಳು ಮಾಡ್ಕೋಬೇಡಿ. ಬದುಕಿ, ಬದುಕಲು ಬಿಡಿ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.